ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ
ಹಲೋ.
ಸರ್, ಇದೊಂದು ಮಹೀಂದ್ರ ಸ್ಕಾರ್ಪಿಯೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ, ಹೌದು.
ಮಾಡಲ್ ಎಷ್ಟಿದು ಗಾಡಿ?
ಅದು 2007.
ಓನರ್ಶಿಪ್ ಎಷ್ಟೈತೆ?
ಓನರು ಸೆಕೆಂಡ್ ಓನರ ಅಂತ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
FC running ಇದೆ, ಇನ್ಸೂರೆನ್ಸ್ ಈ ತಿಂಗಳು ಲಾಸ್ಟ್ ವರೆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ, ಬೇಕಾದ್ರೆ ಮಾತಾಡಿ ನೋಡಿ, ಹಾಗೆ ಬೇಕಾದ್ರೆ ಕೊಡ್ತೀವಿ.
ಇದು ವೆಹಿಕಲ್ ಮೇಲೆ ಲೋನ್ ಏನಾರು ಆಯ್ತಾ?
ಇಲ್ಲ ಇಲ್ಲ, ಏನಿಲ್ಲ.
ಲೋನ್ ಏನಿಲ್ಲ?
ಇಲ್ಲ ಇಲ್ಲ.
ಇದು ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ರನ್ನಿಂಗು 1 ಲಕ್ಷ ಚಿಲ್ಲರೆ ಆಗಿದೆ.
1 ಲಕ್ಷ ಚಿಲ್ಲರೆ ಹೊಡಿದ್ಯಾ?
ಹ್ಮ್.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾ, ಕಂಡೀಷನ್ ಚೆನ್ನಾಗಿದೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಸ್ಟೇರಿಂಗ್ ಏನು, ಪವರ್ ವಿಂಡೋ ಬರುತ್ತೆ ಎದುರುಗಡೆ. ಪವರ್ ಸ್ಟೇರಿಂಗು. ಅಷ್ಟೇ.
AC ಇದೆ, ಸಿಸ್ಟಮ್ ಆಯ್ತಾ?
ಹಾ, AC ಇದೆ.
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಇಲ್ಲ.
ಸಿಸ್ಟಮ್ ಇಲ್ಲ ಇದರಲ್ಲಿ?
ಇಲ್ಲ ಇಲ್ಲ.
7 ಸೀಟರ್ ಅಲ್ಲ ಗಾಡಿ?
ಹಾ, 7 ಸೀಟರ್.
ಟೈರ್ಗಳು?
ಯಾವುದು?
ಟೈರ್ಗಳು ಚೆನ್ನಾಗಿದ್ದಾವೆ ಟೈರ್ಸು?
ಟೈರ್ಸ್ ಎದುರುಗಡೆದು ಲೆಫ್ಟ್ ಸೈಡ್ ಒಂದು ಹೊಸದು. ಒಂದು ಮೂರು ಟೈರ್ ಒಂದು 80% ಇದೆ, ಒಂದು ಹೋಗಿದೆ.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ. ಸ್ವಲ್ಪ ಸ್ವಲ್ಪ ಸ್ಕ್ರಾಚಸ್ ಇದೆ ಅಷ್ಟೇ. ಬಂಪರ್ ಹತ್ರ, ಡೋರ್ ಹತ್ರ ಎಲ್ಲ, ಈಗ ಸೈಡ್ ಎಲ್ಲ ಒರ್ಸಿರೋದು. ಅಂದ್ರೆ ಮನೆಗೆ ಹೋಗೋ ರೋಡ್ ಸ್ವಲ್ಪ ಚಿಕ್ಕದು ಹಾಗೆ.
ಹಾಂ ಹಾಂ ಹಾಂ
ಇದು ಗೆಲ್ಲೆಲ್ಲ ಒರ್ಸಿರೋದು.
ಓಕೆ ಓಕೆ ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಬೇರೆ ಏನು ಆಕ್ಸಿಡೆಂಟ್ ಇದೇನಿಲ್ಲ. ಗಾಡಿ ಮಂಗಳೂರು, ಉಡುಬಿದ್ರೆ.
ಚಿಕ್ಕಮಂಗ್ಳೂರಾ?
ಅಲ್ಲಲ್ಲ, ಮಂಗಳೂರು.
ಮಂಗಳೂರು.
ಹಾ.
ಮಂಗಳೂರು ಲೋಕಲ್ ಏನೋ ಹೊರಗಡೆ ಆಯ್ತಾ?
ಸ್ವಲ್ಪ 30 ಕಿಲೋಮೀಟರ್ ಹಿಂದೆ ಮೂಡುಬಿದ್ರೆ ಅಂತ.
ಮೂಡ್ಬಿದ್ರೆ.
ಹಾ.
ಓಕೆ ಓಕೆ, ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ಅದಕ್ಕೆ?
ಅದು 1.90 ಹೇಳ್ತೀವಿ, ಮತ್ತೆ ನೋಡುವ, ಹೆಚ್ಚು ಕಮ್ಮಿ ಮಾಡುವ.
1.90 ಹೇಳ್ತಾ ಇದ್ದೀರಾ?
ಹಾ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲಿ ನೋಡುವ, ಮಾತಾಡಿದ್ರೆ ಒಂದು 80 ಮತ್ತೆ ಕಮ್ಮಿ ಮಾಡುವ.
1,80,000?
ಹ್ಮ್.
ಫೈನಲ್ ಇದು ನೆಗೋಷಿಯಬಲ್ ಆಗ್ತದಾ?
ಹಾ, ಸ್ವಲ್ಪ ನೆಗೋಷಿಯಬಲ್ ಮಾಡುವ ಬಂದು ಮಾತಾಡಿದ್ರೆ.
ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀರಾ?
ಹಾ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಸರ್.
ಹಾ, ಆಯ್ತು ಆಯ್ತು.
Thank you.
ಹಾ, thank you.